ಹಣಕಾಸು ಮಂತ್ರಿ ಮೋದಿನೇ ಅವ್ರ ನಾ ಈಗ ಈಗೇ ನಿಮ್ಮ ಈಗ ನೀವೊಬ್ರು ಅವ್ರ ಯಾರ ಇದು ಮಾಡಿದಿರಲ್ಲ ಅವ್ರ ಯಾರಾಗಿರ್ಸ್ಕಾರ ಅವ್ರನು ನಾನು ದೂಸ್ ನೋಡಿದ್ದೇನೆ ಅವ್ರನ್ನ ಏನು ಮಾಡಕ್ ಆಗಲ್ ಸೈಸ್ ಸುಲಭ ಅಲ್ಲವಾ ಇದು ರಾಜ್ಯದ ಬರ್ರೆ ಸಿದ್ದರಾಮಯ್ಯ ಇದ್ರೆ ಏನೋ ಒಂದ್ ಏನೋ ಒಂದ್ ಮಾಡೋದಾಗಲ್ಲ ಮ್ಯಾಲೆ ಕೇಂದ್ರದಿಂದನ ಐತೆ ಏನ್ ಮಾಡಕ್ ಇಲ್ಲ ಅಕಿನ್ನೆ ಹಣಕಾಸು ಸಚಿವ ಸೀತಾರಾಮನ್ನೇ ಕರೆಸಿ ಊಟ ಬಿಡುಗಡೆ ಮಾಡಿದ ಅವರು ಎರಡ್ ಸಾವಿರದ ಕೋಟಿ ಅವ್ರ ದುಡ್ಡಿಸಿ ಅವ್ರಿಗೆ ಗೆದ್ದರಲ್ಲ ದುಡ್ಡು ಇದ್ದಾರೆ ಗೆದ್ದು ಬರದು ರೂ ಐದರು ಸೌಜನ್ಯ ಕೇಸಿಗೆ ಎಷ್ಟು ಸಲ ಒಂದ್ ದಿನ ಕಳ್ತ ನೋಡಿ ಲಾಸ್ಟ್ ಅವ್ರೇ ಶು ಸಾಕಾಗಲ್ಲ ಇದು ಕರ್ನಾಟಕ ಪೂರ್ತಿಯಾಗಿ ಬೇರೆ ಮಸ್ತಿ ತಮಿಳ್ನಾಡಿ ತಗಂತಾದ ಇದನ್ನೇ ಧರ್ಮಸ್ಥಳ ಸಂಘನ ಅಲ್ಲಿ ಅಲ್ಲವಾ ಮೋದಿನೇ ಮೋದಿ ಹಣಕಾಸು ಸಚಿವೆ ಆಯ್ಕೆ ನಮ್ಮ ಇಡೀ ಭಾರತದ ಹಣಕಾಸು ಸಚಿವೆ ಆಕಿ ಸೀತಾರಾಮನ್ ಆಕೆ ಬಂದು ಉದ್ದ ಧರ್ಮಸ್ಥಳಕ್ಕೆ ಬಂದ್ ಇದನ್ನ ಹಣಕಾಸು ಬಿಡುಗಡೆ ಮಾಡಿ ಹೋಗಿದ ಮೋದಿನು ಬಂದ್ ಅಲ್ಲಿ ಧರ್ಮಸ್ಥಳ ಹಂಗಿದ್ದಾಗ ಅವ್ರನ್ನೆಲ್ಲ ಸೆಲೆಬ್ರಿ ಹಾಕಿನ ಒಂದಾರು ಈ ವಾರ ಒಂದಾರ ಮುಂದಿನ ತಿಂ ಜೂನ್ ತಿಂಗ್ಳಿಗೆ ಮಾಡ್ತಕ್ಕ ನಾನು ಒಂದ್ ವ್ಯವಸ್ಥೆ ಮಾಡಕಲ್ವ ನೀನು

ಮೋದಿ ನಿರ್ಮಲಾ ಸೀತಾರ ಅವ್ರೆಲ್ಲ ಇದಾರಂತೆ ಅಂತ ಹ್ಮ್ ಅವ್ರಿಗೆ ಅಂತ ಯಾರು ಅಲ್ಲಿ ಇಲ್ಲ ನಾನು ಎಲ್ಲಾ ಸರ್ಚ್ ಮಾಡಿ ನೋಡಿ ಸವಿತಾ ನೋಡನು ಹಾಕೋತೆ ಅಂತ ಅವ್ರ ಹಣಕಾಸು ಮಂತ್ರಿ ಮೋದಿನೇ ಅವ್ರ ಕಡೆ ನಾ ಈಗ ಈಗೇನು ನಿಮ್ಮ ಈಗ ನೀವು ಅವ್ರ ಯಾರು ಇದು ಮಾಡಿದಿರಲ್ಲ ಅವ್ರ ಯಾರಾಗಿ ಅವ್ರೂ ನಾನು ನೋಡಿದೇನಿ ಹ್ಮ್ ಅವ್ರನ್ನ ಏನು ಮಾಡಕ್ ಆಗಲ್ಲ ಸೈತಾಷ್ಟು ಸುಲಭ ಅಲ್ಲವಾ ಇದು ರಾಜ್ಯದ ಸಿದ್ದರಾಮಯ್ಯನ್ ಸಿದ್ದರಾಮಯ್ಯ ಇದ್ರೆ ಏನೋ ಒಂದ್ ಏನೋ ಒಂದ್ ಮಾಡಲ್ಲ ಮ್ಯಾಲೆ ಕೇಂದ್ರದಿಂದನೇ ಐತಿ ಏನ್ ಮಾಡಕ್ ಆತ ಅಕ್ಕಿನ್ನೇ ಹಣಕಾಸು ಸಚಿವ್ ಸೀತಾರಾಮನ್ನೇ ಕರೆಸಿ ಉಳಿತಾಯ ಬಿಡುಗಡೆ ಮಾಡಿದ್ರ ಅವ್ರು ಇದ್ರೆ ನಿರಂತರ ಪತ್ರಿಕೆಗೆ ಐತ್ ನೋಡು ಆಸನ್ ನೋಡದೇ ಇಲ್ಲ ಈ ಒಂದು ಎರಡ್ ತಿಂಗಳ ಮುಂದೆ ಇದನ್ನ ಅಬ್ಸಿದ್ರಲ್ಲ ಅಲ ಹ್ಮ್ ರಾಯಚೂರು ಅಲ್ಲೇ ಬೆಳ್ತಂಗಡಿ ಅಲ್ಲೇ ಧರ್ಮಸ್ಥಳದ ಇದ್ರಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಬಹಳ ಜನ ಕಟ್ಟಿದ್ದಿಲ್ಲ ಒಂದು ಇಪ್ಪತ್ತು ಸಂಘದವರು ಕಟ್ಟಿದ್ದಿಲ್ಲ ಹ್ಮ್ ಅವರೆಲ್ಲ ಹಿಂಗ ಸ್ಟ್ರೈಕ್ ಮಾಡಿ ಸ್ಟೇಷನ್ ಹೋಗಿ ಅವ್ರ ಗಿರೀಶ್ ಅವ್ರು ಎಲ್ಲಾ ಅವರು ಗ್ರೂಪ್ ಹೋಗಿ ಎಲ್ಲ ಅವ್ರು ಏನೇನ್ ಮಾಡಕ್ಕೆ ಮಾಡಿದ್ರು ಆದ್ರೆ ಅವರು ಆಮೇಲೆ ಅವ್ರ ಸಾಮಾಜಿಕವಾಗಿ ಏನೇನು ಹೆಲ್ಪ್ ಮಾಡಿದಾರೆ ಅದನ್ನೆಲ್ಲಾ ಬೇರೆ ನಾನು ಇಲ್ಲ ಗುರು ತಿಂತಾಗಿ ಪಿಪತ್ರ ಕಟ್ತಾ ಇದಾವಲ್ಲ ಅದ್ರ ಮೇಲೆ ಹೇಳಿದ್ರು ಅವ್ರು ಅದಕ್ಕ ಅವ್ರಿಗೆ ಬಡ್ಡೇ ಆಗಿ ಕೊಡಲ್ಲ ಹೆಣ್ಮಕ್ಳು ಶೋಷಣೆ ಮಾಡ್ತಾರ ಹಂಗ ತಿಂತಾರ ಹಿಂಗ್ ತಿಂತಾರ ಅವ್ರು ಏನಲ್ಲಾ ಅವ್ರ ಮೇಲೆ ಇದು ಮಾಡಿದ್ರು ಏನು ಮಾಡ್ಕೇನಪ್ಪ ಆಗ್ಲಿಲ್ಲ ಅವ್ರ ಕೈ ಇಲ್ಲ ಅಂದ್ರ ಅವಾಗ್ನೆ ನಿಲ್ಸ್ಬೋದ ಈ ಧರ್ಮ ಸಂಘ ಇಷ್ಟೊತ್ತಿ ತೆಗಿಬಹುದಾಗಿತ್ತು ಅವ್ರು ಇದೇನ್ ಕಟ್ಟದೇನ್ ಬಿಡದ್ರ ಸವಿತಾ ನೀನು ಎಲ್ಲರ ಕೊರಕ್ ಹಿಂಗ್ ಇಲ್ಲ ಅಂತ ಬರಕ್ ಕಲಸ ಅಂತಳ ಅಂತ ಅಲ್ಲ ನಾನ್ ತಗೊಂಡಿಲ್ಲದ್ರ ಅಷ್ಟ ಹೊತ್ತು ನೀವ್ ಎರಡ್ ವರ್ಷ ಮೂರ್ ವರ್ಷ ಗಟ್ಲೆ ಹೋರಾಟ ಮಾಡಿದ್ರು ಕಟ್ಟದಂತ ಬಿಡುಗಡೆ ಇಲ್ಲ ಮತ್ತೆ ಇತ್ತಾಗು ದುಡ್ ಕರ್ಸಕ್ಕವ ಇತ್ತಾಗು ದುಡ್ ಕರ್ಸಕ್ಕವ ಮತ್ತೆನಾ ಊರಾಗು ಒಬ್ರಿಗೊಬ್ರು ಮನ್ಸಿಗೆ ಒಬ್ಬರು ಒಬ್ರು ಒಟ್ಟು ಒಬ್ರು ಮಕ್ಕಳ ಹೊಡ್ದಂಗ ಯೋಚ್ ಮಾಡ ಅಷ್ಟು ಸುಲಭ ಅಲ್ಲ ಸವಿತಾ ಇದ್ ನಿಲ್ಸದ ಅವ್ರ ಏನ ನಿಮಗೆ ಮಾತಾಡ್ತಾರ ಅಂದ್ರೆ ಅಷ್ಟು ಸುಲಭ ಆಗಲ್ಲ ಅವ್ರ ರೆಕಮೆಂಡ್ ಮಾಡಿ ಸವಿತಾ ಮತ್ತ ಕೇಂದ್ರ ಎರಡ್ ಸಾವಿರ ಮೂರ್ ಸಾವಿರ ಕೋಟಿ ಗಟ್ಟಲೆ ಅವ್ರ ಹತ್ರ ಐತಿ ಅವ್ರಿಗೆ ಗೆದ್ದರಲ್ಲೇನೆ ಇವತ್ತು ತಿಂಗಳ ದುಡ್ಡು ಇದ್ದಾರೆ ಗೆದ್ದ ಬರೋದು ರೆಕಮೆಂಡು ದುಡ್ಡು ಇದ್ದಾರೆ ಸೌಜನ್ಯ ಕೇಸಿಗೆ ಎಷ್ಟು ಸಲ ಜೈಲಿಗೆ ಹಾಕಕ್ ಅವ್ರಂತ ಒಂದ್ ದಿನ ಜೈಲಿಗೆ ನೋಡಿ ರಾತ್ ಅವ್ರ ಕೇಳಿ ಒಂದ್ ಹುಡುಗ ಸೌಜನ್ಯ ಕೇಸ್ ಅಂದ್ರು ಎಲ್ಲ ಸ್ಟ್ರೈಕ್ ಮಾಡಿ ಕಾಲೇಜ್ ಊಟ ಎಲ್ಲ ಸ್ಟ್ರೈಕ್ ಮಾಡಿ ಇವರು ನಾವು ನಾಗರಿಕರು ಸ್ಟ್ರೈಕ್ ಮಾಡಿ ಏನು ಮಾಡ್ಕೊಳಕಾಗ್ಲಿಲ್ಲ ಅವ್ರು ಎರಡ್ ಸಾವಿರದ ಆರ್ನೇ ಇಷ್ಟು ಅದನ್ನ ಮತ್ ಓಪನ್ ಕೇಸ್ ಅದನ್ನ ಮುಚ್ಚಿದ್ರಿ ಇವ್ರು ಮತ್ತ ಇವ್ರೆಲ್ಲಾ ಓಪನ್ ಮಾಡ್ಸಿದ್ರು ಓಪನ್ ಮಾಡಿಸಿ ಇವ್ರ್ ಬೈಲಿಗಿಳೆಯಕ್ ಅಂತ ನೋಡ್ರಿ ಕೋರ್ಟ್ ಗೆಳೆಯಕ್ ಒಂದ್ ದಿನನಿಂಗ್ ಕೋರ್ಟ್ ಕರ್ಕೊಂಡು ಹೋಗೋದು ಆಗ್ಲಿಲ್ಲ ಅವ್ರ ಹೊತ್ತೈಲಿ ನಾನೆಲ್ಲ ಯೂಟ್ಯೂಬ್ ಎಲ್ಲಾ ಸರ್ಚ್ ಮಾಡಿ ನೋಡಿದ್ದೇನೆ ಸವಿತಾ ಹ ಅದ್ರ ಮೇಲೆ ನೋಡ್ರಿ ನಿಮ್ ಬಿಟ್ಟಿದ್ ಅಷ್ಟು ಸುಲಭ ಆಗಲ್ಲ ಅವ್ರ ಯಾರೇ ಹೇಳ್ತಾರ ನಿಮ್ ನಿಮ್ಮಿಂದನೇ ಅವ್ರ ದುಡ್ಡು ವಸೂಲಿ ಮಾಡ್ತಾರ ಮತ್ತೆ ನಿಮ್ಗೆ ನಮ್ ಮುಂದ್ ಹೋಗಾವ್ ಅದಕ್ ಕೊಡ್ರಿ ಇದಕ್ ಕೊಡ್ರಿ ಅಂತ ಅವ್ರೆಲ್ಲಾ ಮಾಡಾಕಿನ ನಿನ್ ಕೈಲಿ ಎಷ್ಟ್ ಕಟ್ಟಿಗೆ ಅಂತ ಹೋಗ ನೀ ಅಷ್ಟು ಸುಲಭ ನಿಲ್ಸಾಕಾಗಲ್ಲ ಇದು ಕರ್ನಾಟಕ ಪೂರ್ತಿಯಾಗಿ ಬೇರೆ ಮತ್ತೆ ತಮಿಳುನಾಡಿ ತಗಂತಾದ್ರ ಇದನ್ನೇ ಧರ್ಮಸ್ಥಳ ಸಂಗಾನೆ ಅಲ್ಲಿ ಹ್ಮ್ ಅಷ್ಟು ಸುಲಭ ಆಗಲ್ಲ ಸರ್ತಿ ರೆಕಮೆಂಡ್ ಬಾಳ ಐತಿ ಅಲ್ಲವಾ ಮೋದಿನೇ ಮೋದಿ ಹಣಕಾಸು ಸಚಿವೆ ಆಕಿ ನಮ್ಮ ಇಡೀ ಭಾರತದ ಹಣಕಾಸು ಸಚಿವೆ ಆಕಿ ಸೀತಾರಾಮನ್ ಧರ್ಮಸ್ಥಳಕ್ಕೆ ಬಂದ್ ಇದನ್ನ ಹಣಕಾಸು ಬಿಡುಗಡೆ ಮಾಡಿ ಹೋಗಿದ ಮೋದಿನೂ ಬಂದು ಹೋಗಿದಾರೆ ಅಲ್ಲಿ ಧರ್ಮಸ್ಥಳ ಹಂಗಿದ್ದಾಗ ಅವ್ರನ್ನೆಲ್ಲ ಚೆಲೆ ಬಿಡಬೇಕು ಅವರು ಬಹಳ ಬೆಳೆದ್ ಬಿಡ್ಕೀಗ ಅಲ್ಪ ಸ್ವಲ್ಪ ಈಗ ಚಳಮಟ್ಟ ಸುಮ್ಮ ಆಗಲ್ಲ ಈಗ ಅವ್ರು ನಿಮಗ್ ಹೇಳ್ಬಹುದು ನಾವ್ ಹಂಗ ಮಾಡ್ತಾವಿಂಗ್ ಮಾಡ್ತಾವಿ ನಾವ್ ಹ್ಮ್ ಅಂತ ಅವ್ರು ಹೇಳ್ಬೋದು ಹ್ಮ್ ಅದ್ ಆಗಲ್ಲವಾ ಅವ್ರ ಅಷ್ಟನ ಅವ್ರ ಉಪಯೋಗ ಮಾಡಿದವೆಲ್ಲ ಅವ್ರಿಗೆ ಸರ್ಕಾರ ತೋರಿಸ್ತಾರ ಅವ್ರ ಅಷ್ಟನೇ ಹೆಲ್ಪ್ ಮಾಡಿದಾರ ಒಂದು ಇಲಾಖೆಗೆ ಹೆಲ್ಪ್ ಮಾಡ್ಕಿಂತ ಬಂದ ಹಂಗಾಗಿ ಅತನ ಹೆಂಗಿದ್ ಮಾಡ್ತಾರ ಅದಕ್ಕ ಸುಮ್ನೆ ಬಿಟ್ಗಂತ ನಿಮಗೆ ಹೋದ್ ಮಿಲಿಗಿ ಸರಿ ನೀನು ಟೈಮ್ ಬೇಕಾರ ತಗಡವಾ ನನ್ನ ಕೈಲಿ ಇಷ್ಟಿಷ್ಟ ಐನೂರು ಸಾವಿರ ಕಟ್ಟಿಗೆ ಅಂತ ಹೇಳಿ ಅಂತ ನಮ್ ದುಡಿಮೆ ಇಲ್ಲ ಅಂತ ಪೂರ್ತಿ ಕಟ್ಟಾಕಂತ ಬಿಡಲ್ಲ ಅವ್ರು ಅವನಂದ್ರ ಗೊತ್ತ ಬಿಡಮ್ಮಾರ ಹ್ಮ್ ಅವ್ರು ಏನ್ ಮಾಡ್ತಾರ ಮಾಡ್ಲಿ ಬಿಡ್ರಿ ನಮಗೇನ ಅವ್ರ ಅವ್ರ ಯಾರ ಏನ ನೀ ಅವ್ರು ಅವ್ ಪುಟ ನೀನ್ ಯಾರ ಮಣ್ಣಾರ ಏನಂತ ಫೋನ್ ಮಾತಾಡ್ತಿದ್ದೇನ ಹ್ಮ್ ಆಗ್ಲಿ ಅವ್ರ ರೂಲ್ಸ್ ಪ್ರಕಾರನ ಅವ್ರು ಮಾತಾಡ್ಲಿ ಹ್ಮ್ ನಾವೊಂದು ಅವರು ಒಂದು ಸಂಘ ನಾವು ಒಂದು ಧರ್ಮಸ್ಥಳದ ಆಫೀಸ್ ಕೆಳಕ್ ಕೈ ಕೆಲಸ ಮಾಡರ ಅವ್ರು ಲಾಸ್ಟ್ಗೆ ಸಂಘ ಓಡಾಡ ಸಂಸ್ಥೆ ಓಡಾಡ್ತತಿ ನಾನ್ ಓಡಾಡಲ್ಲ ಅವ್ರ ಏನ್ ಮಾಡ್ತಾರ ಸಂಸ್ಥೆ ಐತೆಲ್ಲ ಸಂಸ್ಥೆ ಮಾಡ್ತಾರೆ ಓಡಾಡ್ತದ ಆದ್ರ ನನ್ ಕೆಲಸಿಂದ ತೆಗಿಬೋದಷ್ಟೇ ನೀವ್ ಇಂತರ ಕೊಡ್ಸಿದೀರಲ್ಲ ನೀವ್ ನೋಡಿ ಮಾಡಿ ಕೊಡ್ಸ್ಬೇಕಾಯ್ತು ಅಂತ ನನ್ನ ಒಂದ್ ಕೆಲ್ಸಿಂದ ತೆಗಿಬಹುದು ಅವ್ರು ನಾನು ಈಗ ಏನ್ ಮಾಡ್ಲಾರ ನಿಮಗೆ ಸಾಲ ಶಾಂಕ್ಷನ್ ಮಾಡಲ್ಲ ఇవ్ మొందరిందమ్ ఇబ్బరిగ అష్ట తొందర ఆగోద్రీ ఇవ్వండి ముందేనా ఇవరిగే బాదు దుద్దు ఆసకతేబిడ్రీ అంద అల్ హక్బారేతీ ఈ కథ అట మన ముఖ్యమికే ఆతీ అంద ఇల్ ఇల్ బ్ర పలకట్ట మి అంతే నిన్ విషయ బు అింగ్ హోదా అంతా ఇవ్ ఎలా గ్రామ ద్వారా మరెము గడి గణగా మనగ్ అంతే அது பகி சித்தபட்டிங் ஒட் ஓபியன் அதுக்குமே ஓராடக் யாக்குறி மாதாடு ஒன்னொரு சவி ஆகல்தோத இன்னொரு நாச ஆறு வர்சல ஏன் டெம்மில்ல

ಹ್ಮ್ ಅವ್ರು ಸುಪ್ರೀಂ ಕೋರ್ಟಿಗೆ ಹಾಕಿದ್ದೆ ಅವ್ರ ಗೆದ್ದಕೊಂಡ್ ಬಂದಾರ ನೋಡ್ರಿ ನಾನೇ ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡಿದೆ ಹ್ಮ್ ಜಾಗ ಹೋಗೋದು ನಾವು ಹಳ್ಳಿಯಿಂದನ ದಿಲ್ಲಿ ತನಕ ಹೋಗಾಕತ್ತೀನೋ ಹ್ಮ್ ಅದೆಲ್ಲ ಇರ ಸುಪ್ರೀಂ ಕೋರ್ಟ್ ಅವ್ರ ಏನೋ ಸುಮ್ ಕೋರ್ಟ್ ಮುಂದೆ ಹಾಕಿನ್ ತಗೋಕ್ಕಾರ ನಾವ್ ಓಡಾಡತೀನಿ ಲೇಸೈತ್ ಹ್ಮ್ ಓಡಾಡ ಓಣಕ್ಕ ನಮ್ ಕೈಲಿ ಹಾಕತ ಕತ್ ಹ್ಮ್ ಯೋಚನೆ ಮಾಡ್ರಿ ಸುಮ್ನೆ ಅವ್ರು ಯಾರೇ ಹೇಳಿದಾರ ಅಂತ ತೀರ್ಮಾನ ತಗೊಂಡು ಮತ್ತೆ ಇಲ್ಲಿ ಬೇಜಾರ ನೀನೇ ಬೇಜಾರು ಎಲ್ಲ ತಕ್ಕೂ ನೀನೇ ಮಾಡ್ಬೋದು ಮಾಡ್ತೈತ ಆದ್ರೆ ನಿಮ್ನ ಒಂದು ಕೋರ್ಟಿಗೆ ಹೋಗಿ ಒಂದ್ಸಲ ಇಲ್ಲೇ ಚಗ್ಳೂರು ದಾವಣಗೆರೆ ತನಕ ಬಿಡ್ತಾರಲ್ಲೇ ಅವರು ಅಲ್ಲಿಂದ ನೀವೇ ಮುಂದುವರೆ ಕೊಡ್ರಿ